ಸನಾತನ ಧರ್ಮದ ಮತ್ತೊಂದು ಪ್ರಸಿದ್ಧ ಹಬ್ಬ ಶಿವರಾತ್ರಿ. ಶಿವರಾತ್ರಿಯನ್ನು ಯಾಕೆ ಆಚರಣೆ ಮಾಡ್ತಾರೆ ಮತ್ತು ಈ ಹಬ್ಬದ ಮಹತ್ವವೇನು? ಸಾಮಾನ್ಯವಾಗಿ ಎಲ್ಲ ಹಬ್ಬಗಳನ್ನು ಹಗಲಲ್ಲಿ ಆಚರಣೆ ಮಾಡ್ತಾರೆ. ಆದರೆ ಶಿವರಾತ್ರಿ ಮಾತ್ರ ರಾತ್ರಿಯಲ್ಲಿ ಆಚರಣೆ ಮಾಡಲು ಪೌರಾಣಿಕ ಹಿನ್ನೆಲೆ ಇದೆ. ರಾಕ್ಷಸರ ನಡುವೆ Samudramantana ದ ಸಮಯದಲ್ಲಿ ಮೊದಲು ವಿಷ ಹೊರಹೊಮ್ಮುತ್ತದೆ. ಲೋಕವನ್ನು ರಕ್ಷಿಸಲು ಶಿವನು ಆ ವಿಷವನ್ನು ಕುಡಿಯುತ್ತಾರೆ. ಇದನ್ನು ಗಮನಿಸಿದ ಪಾರ್ವತಿ ದೇವಿ ಶಿವನ ಕಂಠವನ್ನು ಹಿಡಿದು ವಿಷವನ್ನು ಅಲ್ಲೇ ನಿಲ್ಲಿಸುತ್ತಾರೆ. ಆದರೆ ರಾತ್ರಿ ಇಡೀ ಶಿವನನ್ನು ನಿದ್ರೆ ಮಾಡದ ರೀತಿ ನೋಡಿಕೊಳ್ಳಬೇಕಾಗುತ್ತದೆ. ಆಗ ದೇವನು ದೇವತೆಗಳೆಲ್ಲ ಸೇರಿ ಇಡೀ ರಾತ್ರಿ ಶಿವನನ್ನು ಎಚ್ಚರಗೊಳಿಸಲು ಶಿವನಾಮ ಭಜನೆಗಳ ಮೂಲಕ ನಿದ್ರೆ ಮಾಡದ ರೀತಿ ಪೂಜಿಸುತ್ತಾರೆ. ಆ ದಿನದ ಮಹತ್ವವನ್ನು ಮೆಲುಕು ಹಾಕಲು ಶಿವರಾತ್ರಿ ದಿನ ಶಿವಪ್ಪನನ್ನು ರಾತ್ರಿ ಪೂಜಿಸುತ್ತಾರೆ. ಜಾಗರಣೆ ಮತ್ತು ಉಪವಾಸದ ಮಹತ್ವವೇನು? ಒಬ್ಬ ಬೇಟೆಗಾರ ಬೇಟೆ ಮಾಡಲು ಕಾಡಿಗೆ ಹೋಗಿರುತ್ತಾನೆ. ಆದರೆ ದಿನಪೂರ್ತಿ ಅವನು ಒಂದು ಪ್ರಾಣಿಯನ್ನು ಕೂಡ ಬೇಟೆ ಮಾಡಲು ಸಾಧ್ಯವಾಗದೆ ಸಂಜೆಯಾಗುತ್ತದೆ. ಕ್ರೂರ ಪ್ರಾಣಿಗಳ ಗರ್ಜನೆಗಳಿಂದ ಭಯಬಿದ್ದು ಒಂದು ಮರದ ಮೇಲೆ ಕೂರುತ್ತಾನೆ. ರಾತ್ರಿಯೆಲ್ಲ ಅಲ್ಲೇ ಕಾಲ ಕಳೆಯುತ್ತಾನೆ. ನಿದ್ದೆ ಮಾಡಿದರೆ ಕೆಳಗೆ ಬೀಳುವ ಭಯದಿಂದ ಇದ್ದ ಮರದ ಒಂದೊಂದು ಎಲೆಗಳನ್ನು ಕಿತ್ತು ಕೆಳಗಡೆ ಹಾಕಿರುತ್ತಾನೆ. ಆದರೆ ತನಗೆ ಗೊತ್ತಿಲ್ಲದ ವಿಚಾರ ಏನು ಅಂದರೆ ಅವನು ಹತ್ತಿದ ಮರ ಬಿಲ್ಪತ್ರೆ ಮರ. ಆ ಮರದ ಕೆಳಗಡೆ ಶಿವನ ಲಿಂಗವಿದ್ದು ಅವನು ಕಿತ್ತ ಪ್ರತಿ ಎಲೆ ಶಿವನ ಮೇಲೆ ಬಿದ್ದಿರುತ್ತದೆ. ಆ ದಿನ ಶಿವರಾತ್ರಿ ಕೂಡ ಆಗಿರುತ್ತದೆ. ಊಟ ಇಲ್ಲದೆ ಉಪವಾಸ, ನಿದ್ದೆ ಇಲ್ಲದೆ ಜಾಗರಣೆ ಮಾಡಿದ ಆ ಬೇಟೆಗಾರನ ಆ ಒಂದು ಕಾರ್ಯಕ್ಕೆ ಶಿವಪರಮಾತ್ಮನು ಪ್ರತ್ಯಕ್ಷನಾಗಿ ತಾನು ಮಾಡಿದ ಪಾಪಗಳಿಗೆ ಮೋಕ್ಷ ಕೊಟ್ಟು ಸುಖವಾಗಿ ಬಾಳು ಎಂದು ಆಶೀರ್ವದಿಸುತ್ತಾನೆ ಎನ್ನುವುದು ಧಾರ್ಮಿಕರ ಒಂದು ನಂಬಿಕೆ.